ಸ್ನೇಹಿತರೆ, ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದು ಟಿ ನರಸೀಪುರದಿಂದ ಕೊಳ್ಳೇಗಾಲಕ್ಕೆ ಹೋಗೋಂಥ ನ್ಯಾಷನಲ್ ಹೈವೇ ರೋಡ್ಗೆ ಇರ್ತಕ್ಕಂಥ ಲ್ಯಾಂಡು ಸ್ನೇಹಿತರೆ. ನೋಡಿ, ಇದು ಟಿ ನರಸೀಪುರ ಮತ್ತು ಚಾಮರಾಜನಗರ ಈತವಾಗ ಇಲ್ಲಿವಾಗ ಅಂತ ಹೈವೇ ಇದು. ಈ ಹೈವೇಗೆ ಇರ್ತಕ್ಕಂಥ 27 ಗುಂಟೆ ಲ್ಯಾಂಡು ಸ್ನೇಹಿತರೆ. ಇದು ಬಂದು ಡಾಂಬಾರ ನ್ಯಾಷನಲ್ ಹೈವೇಗೆ 150 ಅಡಿ ಬರ್ತದೆ ಸ್ನೇಹಿತರೆ. ಇದು ಕಮರ್ಷಿಯಲ್ ಲ್ಯಾಂಡು. ಟಿ ನರಸೀಪುರದಿಂದ 1.5 ಕಿಲೋಮೀಟ್ರ್ ಆಗುತ್ತೆ. ಮೈಸೂರಿಂದ ಬಂದರೆ 31 ಕಿಲೋಮೀಟ್ರು, ಬೆಂಗಳೂರಿಂದ ಬಂದರೆ 131 ಕಿಲೋಮೀಟ್ರ್ ಆಯ್ತು ಸ್ನೇಹಿತರೆ. ಸ್ನೇಹಿತರೆ, ಇವರು ಬಂದು ಒಂದು ಕುಂಟೆಗೆ 2,60,000 ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಒಂದು ಸ್ವಲ್ಪ ಒಂದು 5,000 ನೆಗಸಬಲ್ ಆಗ್ಬೋದು ಸ್ನೇಹಿತರೆ. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಒಳಗಡೆ ಹೋಯ್ತು ಕಮರ್ಷಿಯಲ್ ಲ್ಯಾಂಡ್ ಎಲ್ಲ ಪಕ್ಕದಲ್ಲಿ ಕಾನ್ವೆಂಟ್ ಎಲ್ಲ ಇದೆ ಸ್ನೇಹಿತರೆ. ಪಕ್ಕದಲ್ಲಿ ಕಾನ್ವೆಂಟ್ ಕಟ್ಟಿದ್ದಾರೆ. ನೀವು ಬೇಕಾದ್ರೆ ಪೆಟ್ರೋಲ್ ಬಂಕ್ ಬೇಕಾದ್ರೂ ಮಾಡ್ಬೋದು, ಕಾನ್ವೆಂಟ್ ಬೇಕಾದ್ರೂ ಮಾಡ್ಬೋದು, ಯಾವ್ದು ಬೇಕಾದ್ರೂ ಮಾಡ್ಬೋದು. ಇನ್ನೇ ಕಮರ್ಷಿಯಲ್ ಲ್ಯಾಂಡ್ ಅಂತೂ ಸೂಪರಾಗಿದೆ. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಫೋನ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ. 98 ಡಬಲ್.